ಓ ಹೇಳವ್ವ, ಹೇಳ್ತಾ ಅದಕ್ಕೆ ಎದ್ ನಡಿ, ಮಗ ತೊಳ್ಕೊ ಊಟ ಮಾಡುವೆ, ಯಾಕೆ ಹಿಂಗೆ ಸಪ್ಪ ಕುಂತಿದೀಯೇ? ಅಯ್ಯೋ ಅದೇ ಕಂದೊಡವ ಯತ್ನೆ ಮಾಡ್ತಾ ಇದೆ ಅದ್ನೆಯ. ನನ್ನ ಮಗಳು ಹೆಂಗಿದ್ದಳೋ ಏನೋ ಎಂತ ಅಂದ್ಕೊಂಡು ಅದೇ ಒಂದು ಚಿಂತೆ ಆಗೋಯ್ತು ಚಿಂತೆ ದೊಡವ ನನಗೆ. ಏನಾರೇ ಅಲ್ಲಿ ಮಕ್ಕಳು ಒಂದು ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದರೆ ಭಾಳ ಕಷ್ಟ ಕಂದೊಡವ ಇವತ್ತಿನ ಕಾಲದಲ್ಲಿ. ಹೆಂಗಿದ್ದದೋ ಏನು, ಏನು ಹೆಂಗಿದ್ದದೋ ಏನೋ ಅಂದ್ರೆ ಏನು, ಚೆನ್ನಾಗಿರ್ತಾಳೆ ಸುಮ್ಮನಿರ್ತಾಯಿ, ಯಾಕೆ ಹಿಂಗೆ ಆಡಿಯ ನೀನು? ನೋಡವ್ವ ಹೇಳ್ತೀನಿ ಕೇಳು, ಅವ್ರ ಅತ್ತೆ ಮಾವ ಭಾಳ ಒಳ್ಳೆಯವರು ಸರಿಯಾ, ನೀನು ತಲೆಗೆಡ್ಸ್ಕೋಬೇಡ. ಒಂದು ಹೆಣ್ಣು ಮೋಸ ಆಯ್ತದೆ ಅಂದ್ಬಿಟ್ಟು ಇಷ್ಟೆಲ್ಲ ಶ್ರಮ ತಕೊಂಡು ಮದುವೆ ಮಾಡ್ಕೊಂಡವ್ರೆ, ಚೆನ್ನಾಗಿ ನೋಡ್ಕೊಳ್ದಾನೆ ಇದ್ದಾರವ್ವ. ಮನೆ ಬೆಳ್ಗಕ್ಕೆ ಬಂದೋಣ ಅವರು ಮಹಾರಾಣಿಯಾಗಿ ನೋಡ್ಕೊತಾರೆ ಕಣ್, ಸುಮ್ಮನಿರ್ತಾಯಿ. ಯಾಕವ್ವ ಯಾಕೆ ಯತ್ನೆ ಮಾಡಿಯೇ ನೀನು? ಸುಮ್ಮನಿರು ಆಯಿತು, ಇನ್ನೇನು ಮಾಡೋಕ್ಕಾಗದು. ಹಂಗಲ್ಲ ಕಂದೊಡವ, ನಾವು ಏನೋ ಕೂಲಿ ನಾಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಓದಕ್ಕೆ ಅಂತ ಕಾಲೇಜ್ ಕಳ್ಸಿದ್ರೆ ಇವು ಪ್ರೀತಿ ಪ್ರೇಮ ಅನ್ಕೊಂಡು ಹಿಂಗೆ ಜೀವನ ಹಾಳು ಮಾಡ್ಕೊತಾವಲ್ಲ ದೊಡವ. ನಾನು ಎಷ್ಟು ತಿಳುವಳಿಕೆ ಹೇಳ್ತಿದ್ದೆ ಗೊತ್ತಾ ದೊಡವ ಇವಳಿಗೆ. ನನ್ನ ಮಗನೂ ಹಂಗೆ ತಲೆಗೆಡ್ಸ್ತ, ಹಂಗೆ ಹಿಂಗೆ ಏನೇನು ತಲೆಗೆಡ್ಸಿ ನನಗೆ ಹುಷಾರು ತಪ್ಪಿಟ್ಟಿತ್ತು. ಇವಳು ಒಂದು ವರ್ಷ ಸತಾಯಿಸೋಳೆ, ಒಂದು ವರ್ಷ ಸತಾಯಿಸಿದ್ಲು, ನನಗೆ ಇಷ್ಟ ಇಲ್ಲ ನನಗೆ, ನಮಗೆ ಹಂಗೆ ಪ್ರೀತಿ ಪ್ರೇಮದ ಮೇಲೆ ನಂಬಿಕೆ ಇಲ್ಲ ನಮಗೆ ಅಂತ ಎಲ್ಲ ಸತಾಯಿಸಿದ್ಲು. ಒಂದ್ಸತಿ ನನಗೆ ಹುಷಾರಿತ್ತಿತ್ತಿಲ್ಲ, ಆಗ ಬಂದು ಚೆನ್ನಾಗಿ ನೋಡ್ಕೊಂಡು ಅಷ್ಟೆಲ್ಲ ಇದು ಮಾಡ್ದೆ. ನಾನು ಹೇಳ್ದೆ, ಅಪ್ಪ ಅಂದಮ್ಮ ನಮ್ಮ ಕಷ್ಟ ನಾವು ನೋಡ್ಕೊತೀವಿ, ಹೋಗು ಹೋಗು ಅಂತ. ಏನು ಮಾಡಿದ್ರು ಹೋಗ್ಲಿಲ್ಲ. ನಾನು ಹಂಗೆ ಹಿಂಗೆ ಅನ್ಕೊಂಡು ನಮ್ಮ ತಾಯಿ ಸಮಾನ ನೀವು ಹಂಗೆ ಹಿಂಗೆ ಅಂದ್ಕೊಂಡು ಈ ನನ್ನ ಮಗ ಅಷ್ಟೊಂದು ತಲೆಗೆಡ್ಸ್ಬಿಟ್ಟು ಇವತ್ತು ಈ ಕೆಲಸ ಮಾಡ್ಬಿಟ್ನಲ್ಲ. ಅಷ್ಟೊಂದು ನಂಬಿಸಿ ಮೋಸ ಮಾಡಿ ಮದುವೆನೂ ಆಗ್ದಂಗೆ ಏನಾದ್ರು ಒಳ್ಳೆ ಜನ ಆಗಿರೋ ಸರಿ ಆಯ್ತಲ್ಲ ದೊಡವ. ಏನಾರೇ ಕೆಟ್ಟ ಜನಗಳು ಆಗಿದ್ರೆ ಏನು ಗತಿ ದೊಡವ, ಏನು ಗತಿ ಹೇಳು ನೀನೇ. ಏನಾರೇ ಅವರು ಮನ್ಸು ತೆಗ್ದಾಕ್ಬಿಟ್ಟು ನಮಗೇನು ಅನ್ಕೊಂಡು ಸುಮ್ಮನೆ ಇದ್ದಿದ್ರೆ ಪಾಪ ನಮ್ಮ ಹೆಣ್ಣದ ಪರಿಸ್ಥಿತಿ ಏನಾಯ್ತಿತ್ತು? ಇನ್ನೊಂದು ತಕ್ಕ ಮದುವೆ ಆಗಿರ್ತಾನೆ ನೆಮ್ಮದಿಯಾಗಿ ಇರ್ತಿದ್ಲ. ನಿಜವಾಗ್ಲೂ ನೆನ್ಸ್ಕೊಬಿಟ್ರೆ ಬೆಳಗಾನ ನಿದ್ದೆ ಬರ್ಲಿಲ್ಲ ಕಂದೊಡವ ನನ್ನ ಮಗಳು ನೆನ್ಸ್ಕೊಬಿಟ್ಟು. ಫೋನ್ ಮಾಡಿ ಮಾತೆಲ್ಲ ಅದು ಮಾತಾಡ್ಕೊಂಡು ಅವ್ರು ಬಂದು ನೋಡ್ಕೊಂಡು ಹೋದ್ಮೇಲೂ ನೀನು ಯಾವುದೇ ಕಾರಣಕ್ಕೂ ಮದುವೆ ಆದ್ಮೇಲೂ ನೀನು ನೆಮ್ಮದಿ ಕೊಡೋಕ್ಕಿಲ್ಲ ಅಂತ ಅಂತಿದ್ದ. ಎಲ್ಲಿ ನನ್ನ ಮಗಳಿಗೆ ನೋವು ಮೇಲೆ ನೋವು ಆಗಿದ್ದದು, ಎಲ್ಲಿ ನನ್ನ ಮಗಳು ನೆಮ್ಮದಿ ಹಾಳು ಮಾಡ್ಬಿಟ್ಟನು ಅಂತ ಅದೇ ಚಿಂತೆ ಕಂದೊಡವ ನನಗೆ. ಅಯ್ಯೋ ಹುಚ್ಚಿ, ಸುಮ್ ಕೂತ್ಕೋ ನೋಡ್ತಾಯಿ. ಏನಾರಿ ಅಲ್ಲಿ ಸೊ ನಾಲ್ಕು ಜನ ಮುಂದ್ಗಡೆ ಮದುವೆ ಆಯಿತು ತಾನೇ, ಅವ್ರ ಅತ್ತೆ ಮಾವ ಒಳ್ಳೆಯವರು ತಾನೇ, ತಲೆಯ ಕೇಳ್ಸ್ಕೊಂಡು ಎಷ್ಟು ದಿವಸ ಆದರೂ ಗಂಡು ಎಡ್ತು ಒಂದಾಗನೇ ಬೇಕು ಹಾಗೆ ಆಯ್ತಾರೆ. ತಲೆಗೆಡ್ಸ್ಕೋಬೇಡ ನೀನು, ತಲೆಗೆಡ್ಸ್ಕೋಬೇಕಾಗಿದ್ದು ಇಷ್ಟು ದಿವಸ ಕಂಟವ, ಇನ್ಮೇಲೆ ಅಲ್ಲ ಕಲೆ. ಸುಮ್ಮನೀರು, ಏನೋ ಒಳ್ಳೇದಾಯ್ತದೆ, ಸುಮ್ಮನೀರವ, ಯತ್ನೆ ಮಾಡ್ಬೇಡ ನೀನು. ಏನು ಕರಮ್ಗೇಡಿ ದೊಡವ ನಾನು, ಏನು ಕರಮ್ಗೇಡಿ ಕಟ್ಕೊಂಡು ಗಂಡ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು, ಒಂಚೂರು ಒಂಚೂರುವೇ ನಮಗೆ ಕಷ್ಟ ಕೊಡ್ತಾನೆ, ಅಷ್ಟು ನೆಮ್ಮದಿಯಾಗಿ ನೋಡ್ಕೊಂಡ್ರು ಪಾಪ. ಅದೇವ್ರಿಗೆ ಅದನ್ನೂ ಸಹಿಸೋಕ್ಕಾಗ್ದಾನೆ. ನನ್ನ ಮಗಳು 2 ತಿಂಗಳು ಬಾಳ್ತೀನಿ ನಾನು, ಇದ್ದಕ್ಕಿದ್ದಂಗೆ ರಾತ್ರಿ ಹೊತ್ತು ಮನಿಕೊಂಡರು ಒತ್ತರತಿ ಹೇಳ್ನೇ ಇಲ್ಲ.
ಎಂತ ಹಣೆ ಬರೋ ದೊಡವ ನಂದು, ಎಂತ ಹಣೆ ಬರ ತಂದಿದ್ದನು. ಇವಳು ಭವಿಷ್ಯನಾರು ರೂಪಿಸದ ಅಂತ ನಾಲ್ಕೈದು ಮನೆ ಪಾತ್ರೆ ಉಜ್ಜಿ ಎಲ್ಲರ ಮನೆ ಜೀತ ಮಾಡಿದ್ರು ಕೊನೆಗೂ ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಯ್ತಲ್ಲ. ಜೊತೆಲಿ ಬಿಟ್ಟು ತಂದಿರು ತಮ್ದಿರು ಅವ್ರು ಇರ್ತೀರಿ ಮಾತು ಕಟ್ಕೊಂಡು ನನ್ನ ಒಂದು ದಿವಸ ಒಂದು ದಿವಸ ಕರೀದಿಲ್ಲ ಕಣ್ ದೊಡವ, ಒಂದು ದಿವಸ ಕರೀದಿಲ್ಲ. ಇಷ್ಟೆಲ್ಲ ದೇವರು ವನವಾಸ ಕೊಟ್ಬಿಟ್ನಲ್ಲ ದೊಡವ ನನಗೆ. ನೋಡ್ ಮಗ, ಬೇಜಾರು ಮಾಡ್ಕೋಬೇಡ, ಸುಮ್ಮನೀರು. ನಿನ್ನ ನೋವು ಪಟ್ಟಿರೋದು ವನವಾಸ ಹತ್ತಿರೋದು ನನಗೇನು ಗೊತ್ತಿಲ್ವವ್ವ? ಗೊತ್ತಿಲ್ವಾ? ನನಗೆ ಭಾಳ ಖುಷಿ ಆಯಿತು ಕಂತಾಯಿ. ಅವ್ರ ಗುಣಮಾನ ನೋಡಿ ನೀನು ಬೀಗ ಬೀಗ್ತಿ. ಅವರೆಲ್ಲ ಏನು ಕೂಸು ಕೂಸಿನ ಮದುವೆ ಮಾಡ್ಕೊಂಡ್ರು, ತಾವೇ ಮಾಡ್ಕೊಂಡ್ರು. ಅಷ್ಟು ಕೂಸು ಕೂಸಿಯಿಂದ ನಗ್ ನಗಿತವ ಆ ಚಂದ ಮಾಡ್ಕೊಂಡ್ರು ಮದುವೆಯ. ನನಗೆ ಭಾಳ ಖುಷಿ ಆಗೋಯ್ತು ಕಂತಾಯಿ, ನಿಜವಾಗ್ಲೂ ಭಾಳ ಖುಷಿ ಆಯಿತು. ಏನೋ ಭಗವಂತನ ದಯೆಯಿಂದ ಅತ್ತೆ ಮಾವನಾರು ಒಳ್ಳೆಯವ್ರು ಸಿಕ್ಕವ್ರೆ, ಸುಮ್ಮನೀರು. ಇವನು ಒಳ್ಳೆಯವನಾಯ್ತಾನೆ, ಸುಮ್ಮನೀರು. ಏನು ಇಲ್ದತ್ತಕ್ ಮಾಡಿದೀಯವ್ವ? ಮನೆ ಅದೇ, ಆಸ್ತಿ ಪಾಸ್ತಿ ಎಲ್ಲ ಅದೇ ಅಂತೀಯಲ್ಲ, ಇನ್ನೇನು? ಏನಿದ್ರು ತಾನೇ ಏನು ದೊಡವ, ಗಂಡನ ಪ್ರೀತಿನೇ ಇಲ್ಲ ಅಂದಾಗ. ಅಯ್ಯೋ ಸುಮ್ ಕೂತ್ಕೋ, ಬೆಂಕಿ ಮುಂದೆ ಬೆಣ್ಣೆ ಕರಗನೇ ಬೇಕು. ಅದಕ್ಕೆಲ್ಲ ತಲೆಗೆಡ್ಸ್ಕೋಬೇಡ ನೀನು, ಮುಂದಾಗಬೇಕಾಗಿರೋದು ನೋಡು. ಇನ್ನೇನವ್ವ, ಯಾವಾಗ ಬರೇ ಕೇಳಿದ್ರು ಕರ್ನರೆ ಮಾಡಾರಂತ. ಅದೇ ಕಂದೊಡವ, ಈಗ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡ್ರಲ್ಲ, ಈ ಬಾಡೆಸ್ರು ಮಾಡಂಗಿಲ್ಲ ಅಂದ್ಬಿಟ್ಟು ಮಾಮೂಲಿ ಸೀಸಪ್ಪೆ ಮಾಡ್ಬಿಟ್ಟು ಕಳಿಸ್ಕೊಡ್ತೀವಿ. ಮಾಮೂಲಿ ಸೀಸಪ್ಪೆ ಮಾಡ್ಬಿಟ್ಟು ಕಳ್ಸಾರಂತ ನಾಡ್ದು. ಬಾ ದೊಡವ ಹೋಗದ ಅಲ್ಲ ಕಂದೊಡವ, ನೋಡ್ದೊಡವ ನೋಡಿ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಅಲ್ಲ, ನನ್ನ ತಮ್ಮನಿಗೂ ಹೇಳಿನಿ, ನಮ್ಮ ಅಣ್ಣದಿರ್ಗೂ ಹೇಳಿವ್ನಿ, ನಮ್ಮ ಅತ್ತಿಗೆವ್ರಿಗೂ ಅದಕ್ಕೆ ಬಂದಿರೋದಕ್ಕೆ ಅಂದ್ಬಿಟ್ಟು ಕರ್ದೀವ್ನಿ. ಎಲ್ ಥರನೇ ದೊಡವ ನಾನು, ಎಲ್ ಥರನೇ ಅವ್ರಿಗೆ ಬಟ್ಟೆ ಬರಗೆಲ್ಲ ದುಡ್ಡ ಪಾಪ ಏನು ಖರ್ಚು ಹಾಕೊಂಡು ಏನಾರು ಮಾಡ್ಕತ್ತವ್ರೆ. ಇವರು ಅಷ್ಟು ಬಗೆಯಿಂದ ಬನ್ನಿ ಅಂತ ಕರೆದ್ರುವೆ ಒಬ್ರಾರೆ ಬರ್ನಿವಲ್ಲ ದೊಡವ ಇವ್ರು ಮದುವೆಗೆ. ಇಷ್ಟ್ರ ಮಟ್ಕು ಬುದ್ಧಿ ಕಲ್ತಾರ ದೊಡವ ಇವರು. ಹೆಂಗೋ ನೀನಾರು ಬಂದಲ್ಲ ನಮ್ಮ ಕಡೆಯಿಂದ ಅಂತ ನೀನು ಒಬ್ಳು ಬಂದಿದೆಯಲ್ಲ ಸಾಕ. ಊಟ ಕರ್ಬುಲ್ ನನ್ನ ಮಕ್ಕಳು ಕಣವ್ವ, ನಿನ್ನ ತಮ್ಮನು ನೀನು ಮಂದಿರು ಅವ್ರ ನ್ಯಾಯವಾಗಿ ಹುಟ್ಟಿದಾರ. ಮಾಡು ಬಂಗ್ವ, ಮಾತ್ಗಳು ಸರ್ ಸರಿಯಾಗಿ ಬಂದ್ಬಿಡ್ತವೆ ನನಗೆ ನಿಜವಾಗ್ಲೂ ತಾಯಿ. ಎರ್ತಿರ್ ಸರ್ಗಿಡ್ಕೊಂಡು ಜೊತೆಲಿ ಹುಟ್ಟು ತಂಗೇನೆ ಹಾಕುನ್ನೇ ಬಿಟ್ಟಿರೋ ನನ್ನ ಮಕ್ಕಳು ಗುಲಾಮ್ರು ಅವರು. ಆ ನನ್ನ ಮಕ್ಕಳದು ಒಂದು ಹೇಳುವೆ, ಸುಮ್ಮನೀರು. ಬರ್ದರ್ ಇರ್ಲಿ ಬಿಡು ತಾಯಿ, ಈಗೇನು ಉಳ್ಕತ್ತು? ಈಗೇನು ಗಂಡು ತಾಲಿ ಕಟ್ನಿಲ್ವೋ, ಮದ್ವಾಗ್ನಿಲ್ವೋ ಉಳ್ಕತ್ತ? ಏಯ್ ಮಾಡು ಬಂಗ್ವ, ಅವಕ್ಕೆಲ್ಲವ ಗೋಲಿ ಹೊಡಿಬೇಕು ಕಣ್ಮೋಗ. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುಂತ್ಕೊಂಡಾರ. ಸುಮ್ಮನೀರು ನೀನು, ಟೆನ್ಷನ್ ಮಾಡ್ಕೋಬೇಡ. ಬರ್ದರ್ ಇರ್ಲಿ, ಒಳ್ಳೆ ಕೆಲಸ, ಅವ್ರನ್ನೆಲ್ಲ ಅಂಟಿಸ್ಕೊಳಕ್ ಹೋಗ್ಬೇಡ. ನಾನು ಹೇಳ್ತೀನಿ ಕೇಳು, ಕಷ್ಟದ ಕಾಲದಲ್ಲಿ ಹಾಗೆಲ್ಲ ಇಲ್ದ ಹೋದ್ದು ಈಗ ಯಾಕೆ ಅವರು ಕಷ್ಟಕ್ಕೆ ಇಲ್ದ ಹೋದವ್ರು ಸುಖಕ್ಕೆ ಯಾಕೆ ತಾಯಿ ಕರ್ದೀಯ ನೀನು? ಬೇಡ ಬುಟ್ಟಾಕು. ಅದಕ್ಕೆ ಸೀಸಪ್ಪೆ ಮಾಡಿ ಕಳಿಸ್ತೀವಿ ಅಂದವ್ರೆ. ಅಯ್ಯೋ ಅವ್ವ, ಅವ್ರ ಮನೆ ಇರೋ ಅಂಬ್ಲಿ, ಸುಮ್ಮನೀರು. ಅದಕ್ಕೆ ಹೋಗ್ಬಿಟ್ಟು ಕರ್ಕ ಬರೋದ ಕಂದೊಡವ, ನೋಡದ ನಾನು. ಅದಕ್ಕೆ ಹೆಂಗೆ ಈಗ ನಾ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಕರ್ಕ ಬರೋಕ್ಕಾಗದ? ಅದಕ್ಕೆ ಕೆಳಗಡೆ ಬಾಡಿಗೆಗವರಲ್ಲ ಕಾರದಲ್ಲ, ಅದಕ್ಕೆ ಬಾಡಿಗೆಗೆ ಹೇಳಿನಿ, ಹಣ ಬಂದ್ಬಿಡೋಣ ಅಂತ ಬರ್ತೀನಿ ಅಂತ ಅಂದದೆ. ಅದಕ್ಕೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಕರ್ಕೊಂಡು ಬಂದ್ಬಿಡೋದಕ್ಕ ದೊಡವ, ಹೋಗಕ್ಕಾಯ್ತದೆ. ನಾನು ಕರ್ಕ ಬಂದು ಬಿಟ್ಬಿಟ್ಟು ಊರ್ಗೆ ಹೋಯ್ತೀನಿ ಕಲ. ಯಾಕೆ ದೊಡವ, ಸುಮ್ಕಿರು, ಹೋಗು ಅಂತ ಅದೇ ಕಂಗಡಿ ಹೋಯ್ತೀನಿ ಹೋಯ್ತೀನಿ ಅಂತ ಹೋಗುವೆ. ಸುಮ್ನಿರು ದೊಡವ, ಹೋಗುವೆ, ಸುಮ್ನಿರು. ಹೋಗ್ದಾನೆ ಇಲ್ಲೇ ಇರ್ಸ್ಕತ್ತಿದ್ದ ನಿನ್ನ. ನಾನು ಒಂದು ತಿಂಗಳು ರಜೆ ಹಾಕಿವ್ನಿ, ಸುಮ್ಕಿರು. ಇವಳನ್ನ ಇನ್ನು ಕರಿಬೇಕು, ಕಳಿಸ್ಬೇಕು. ಇನ್ನು ನಮ್ಮ ಕೆಲಸವೇ ಯಾವಾಗಲೂ ಇರ್ತದೆ. ಅದಕ್ಕೆ ಹೇಳ್ಬಿಟ್ಟು ನಾನು ರಜೆ ಹಾಕೊಂಡಿವ್ನಿ, ಇರು ಒಂದು ತಿಂಗಳು ಗಂಟೆ ಹೋಗಿವಂತೆ. ಅಯ್ಯೋ, ಆಲೆ ಫೋನ್ ಮಾಡ್ತಾವನೆ ಕಣವ ನಿಮ್ಮ ಅಣ್ಣ, ಬಂದ್ಬಿಡು ಬಂದ್ಬಿಡು ಅಂತವ. ಅಣ್ಣಂಗೆ ಹೇಳ್ತೀನಿ ಸುಮ್ಕಿರು. ಫೋನ್ ಮಾಡಿ ಅಣ್ಣ ಕಳಿಸ್ತೀನಿ, ಸುಮ್ಮನಿರಣ್ಣ, ಕರ್ಕೊ ಬಂದ್ಬಿಡ್ತೀನಿ ನಾನೇ ಅಂತ. ಕರ್ಕೊಂಡು ಹೋಗ್ಬಿಟ್ಟು ಸುಮ್ಕಿರು. ಹೊಸಿ ಹೊಸಿ ದಿವಸ ಇರೋದು ದೊಡವ, ಬೇಜಾರಾಯ್ತದೆ. ಮದುವೆ ಮನೆ ಅಂದರೆ ಎಲ್ಲ ತುಂಬಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ಮಾಡ್ಬೋದಾಗಿತ್ತು. ಯಾರು ಬರ್ನಿವಲ್ ದೊಡವ. ಬಡವೆ ಅಂದ್ಬಿಟ್ಟು ಈ ಥರವ ದೊಡವ, ಹೇಳು ನೀನೇ. ಅಷ್ಟೇ ಯಾಕಂದ್ ಮಗಳೇ, ಅಷ್ಟೇ ಜೀವನ. ನಮ್ಮ ತವಿದ್ರೆ ಎಲ್ಲ ಕಿತ್ಕೊಂಡು ತಿಂತಾರೆ, ಇಲ್ದವರೇ ಈ ಮನ್ಸನ್ಗೆ ಬೆಲೆ ಇಲ್ಲ ಕಣ್ ಮಗ. ಇವತ್ತಿನ ಕಾಲದಲ್ಲಿ ಇರೋದೇ ದುಡ್ಡು. ಸಕ್ಕರೆಗೆ ಹಂಗೆ ಇರಗಳು ಮುತ್ತವೋ ಹಂಗೆ ದುಡ್ಡಿದ್ರು ಮಾತ್ರ ಸಂಬಂಧಗಳು ಕಣ್ಕಂದ. ಅವೆಲ್ಲಕ್ಕೂ ನೀನು ತಲೆಗೆಡ್ಸ್ಕೋಬೇಡ. ನಿನ್ನ ಮಗಳು ನೆಮ್ಮದಿಯಾಗಿರ್ತಾಳೆ, ಸುಮ್ಮನಿರು. ಅದನ್ನ ನಿನ್ನ ಕಣ್ಣಲ್ಲಿ ನೋಡ್ತೀಯೇ, ತಲೆ ಯಾಕೆ ಎಡ್ಸ್ಕಂದಿ ಮಗಳೇ ನೀನು? ಏನೋ ನಿನ್ನ ಬಾಯಾರ್ಕೆಯಿಂದ ಬಾ, ಅಷ್ಟು ಆಗ್ಬಿಟ್ರು ಸಾಕು ಕಂದಡವ. ನಾನು ಸಾಯ ಹೊತ್ತಿಗೆ ಅವಳು ಗಂಟ ಕುಟ್ಟೆ ನೆಗ್ನಾಗಿತ್ತ ಇರೋದನ್ನ ನೋಡ್ಬಿಟ್ರೆ ನನಗೆ ಅಷ್ಟೇ ಸಾಕು. ಈ ಜೀವನದಲ್ಲಿ ನಾನು ಯಾವ ಸುಖನೂ ಪಟ್ಟಿಲ್ಲ, ನಿನ್ಗೆ ಗೊತ್ತಿರಂಗೆ. ಬರೀ ಕಷ್ಟನೇ ಅನ್ಭವಿಸ್ಕೊ ಬಂದೆ. ಚಿಕ್ಕದ್ರಲ್ಲೇ ತಂದೆ ತಾಯಿ ತೀರೋದ್ರು. ಅದಾದ್ಮೇಲೆ ಅಣ್ಣ ಅತ್ತಿಗೆ ಕೈಲೆಲ್ಲ ಹೊಡೆದಾಡ್ಕೊಂಡು ಮದುವೆ ಆದರೆ ನೋಡಿದ್ರೆ ನನ್ನ ಗಂಡ ಹಂಗಾಯ್ತು. ನೆಮ್ಮದಿ ಅನ್ನೋದನ್ನೇ ಕಂಡಿಲ್ಲ ಕಂದಡವ ನಾನು. ಇನ್ಮೇಲೆ ಆರೆಯ ನನ್ನ ನೆಮ್ಮದಿ ನಾನು ಕೇಳ್ಕೊತೀರ, ನನ್ನ ಮಗಳಾರು ನೆಮ್ಮದಿಯಾಗಿರ್ಲಿ, ಅವಳ ಜೀವನನಾರು ಚೆನ್ನಾಗಿರ್ಲಿ ಅಂತ ಬೇಡ್ಕೊತೀನಿ ಅಷ್ಟೇ. ಅಯ್ಯೋ, ಒಳ್ಳೇದಾಯ್ತದೆ ಅವ್ವ, ಎಲ್ಲ ಒಳ್ಳೇದಾಯ್ತದೆ ನೋಡು. ಹತ್ತದು ಕರೆಯೋದ್ರಿಂದ ಬಾ ಯಾವ ಸಮಸ್ಯೆನೂ ಮುಗಿಯಕ್ಕಿಲ್ಲ ಕಣ್ಕಂದ. ಬೇಡ ಕಣವ, ಬೇಡ, ಕಣ್ಣೀರು ಹಾಕ್ಬೇಡ ನೀನು. ನಡಿ, ಹೇಳು ಮ್ಯಾಕೆ ಮಕ ತೊಳ್ಕೊ ನಡಿಯವ್ವ, ಊಟ ಮಾಡಿ ನಡಿ. ನೀನು ಇಲ್ಲಿ ಖುಷಿ ಖುಷಿಯಾಗಿಲ್ಲ ಅಂದರೆ ಅವೇ ಅಲ್ಲಿ ಸಂಕಟ ಪಡ್ತದೆ. ಬಾ, ಎದ್ದಿ ಮಕ ತೊಳಿ ನೀನು. ಅಯ್, ನೀನು ಸರಿ ಕಣ ದೊಡವ, ಹೋಗಿ ನೀನು ಮಕ ತೊಳಿ. ಎದ್ ಬಾ, ನೀನು ಒಂದ್ಸತಿ ನಾನೊಂದ್ಸತಿ ಏನು, ಬಾ ಊಟ ಮಾಡದ. ಸರಿ ನಡಿ ದೊಡವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.